ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 13ನೆಯ ಅಧ್ಯಾಯ ಶ್ರೀರಾಮರಾಜ್ಯ ವೈಭವ 1ನೆಯ ಸಾಮಾಜಿಕ ವ್ಯವಸ್ಥೆಯ ಭಾಗದಲ್ಲಿ ಮೊದಲ ಭಾಗ. ಮೊದಲನೆಯದಾಗಿ ರಾಮರಾಜ್ಯವು ವ್ಯಕ್ತಿಗಳ ಸಮಾಜದಲ್ಲಿ ವೃತ್ತಿಗಳಲ್ಲಿ ತೃಪ್ತರಾಗಿದ್ದರೆಂದು ತೋರಿಸುತ್ತದೆ. ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಎಂದು ನಾವು ಹೇಳುವ ಈ ತತ್ವ ಇಂದು ಬಹುಮುಖ್ಯವಾದುದು. ಸಮಾಜದಲ್ಲಿ ಯಾವ ವೃತ್ತಿ ಮುಖ್ಯ, ಗೌರವಾರ್ಹ, ಲಾಭದಾಯಕ, ಪ್ರತಿಷ್ಠಾರ್ಹ ಎಂಬುದು ಅವಿವೇಕಿಗಳ ಪ್ರಶ್ನೆ. ಜೀವನೋಪಯುಕ್ತವಾಗಿದ್ದರೆ ಯಾವ ವೃತ್ತಿಯೂ ಸಮಾನವಾಗಿಯೇ ಗೌರವಾರ್ಹ, ಮುಖ್ಯ. ಆ ಆ ವೃತ್ತಿಯಲ್ಲಿಯೇ ಒಲವಿರುವ ದುಡಿಯುವ ಆ ಉಪಯುಕ್ತ ವೃತ್ತಿಗಳಲ್ಲಿ ವ್ಯಕ್ತಿಯು ಇತರರಷ್ಟೇ ಆರ್ಥಿಕ ಲಾಭವನ್ನೂ ನೆಮ್ಮದಿಯನ್ನೂ ಪೂಜ್ಯತೆಯನ್ನೂ ಪಡೆಯುವಂತೆ ಏರ್ಪಡಿಸಬೇಕಾದುದು ಆಳುಗರ ಕರ್ತವ್ಯ. ಅದನ್ನು ಶ್ರೀರಾಮ ಕಟ್ಟುನಿಟ್ಟಾಗಿ ನಿಯೋಜಿಸಿ, ನಿಯಂತ್ರಿಸಿ, ನಿಬಂಧಿಸಿ ಏರುಪೇರು ಆಗದಂತೆ ನೋಡಿಕೊಂಡಿದ್ದು ಆ ಸಮಾಜದ ಉಳುವಿಗೆ ಕಾರಣವಾಯಿತು. ಎಲ್ಲರ ಒಲವು ಬುದ್ಧಿಶಕ್ತಿಯೂ ಒಂದೇ ರೀತಿ ಇರುವುದಿಲ್ಲವೆಂಬುದನ್ನು ಮರೆಯದೆ ಮಾನವ ದುರುಪಯೋಗ ಮಾಡಲು ಬಾರದ ಒಂದು ವ್ಯವಸ್ಥೆಯಿಂದ ಮಾತ್ರ ಈ ವೃತ್ತಿ ತೃಪ್ತಿ ಸಾಧ್ಯ ಎಂಬುದನ್ನು ವೈದಿಕ ಮಹರ್ಷಿಗಳು, ಚಿಂತಕರು, ಆಡಳಿತಗಾರರು ಕಂಡುಕೊಂಡು ಅದನ್ನು ವರ್ಣ ಎಂದು ಕರೆದರು. ಕ್ರಿಯಾ ವಿಸ್ತಾರ ಗುಣವಚನೇಶು ಎಂಬ ಧಾತ್ವರ್ಥದಂತೆ ವರ್ಣ ಎಂದರೆ ಒಂದು ಕ್ರಿಯೆಯನ್ನು, ವಿಷಯವನ್ನು ವಿಸ್ತರಿಸುವ, ಅದರ ಗುಣವನ್ನು ನಿರೂಪಿಸುವ ಒಂದು ಕನಿಷ್ಠ ಅವಿಭಾಜ್ಯ ಗಣನೆ, a minimum description or basic unit of something. ಸಮಾಜದ ವೃತ್ತಿಗಳಲ್ಲಿ ಸಂದರ್ಭದಲ್ಲಿ ಮಾತ್ರವಲ್ಲದೆ ಸಂಗೀತದಲ್ಲಿಯೂ ಅಕ್ಷರಮಾಲೆಯಲ್ಲಿಯೂ ವರ್ಣ ಬರುತ್ತದೆ. ವರ್ಣವನ್ನು ಜಾತಿಯೊಡನೆ ಸಮೀಕರಿಸಿ ಅದನ್ನು ಈಗಿನಂತೆ ಧಿಕ್ಕರಿಸಿ ಬೈಯುವುದಾದರೆ ವರ್ಣಮಾಲೆಯ ವರ್ಣಗಳನ್ನು ಕರ್ನಾಟಕ ಸಂಗೀತದಲ್ಲಿ ಸರಳೆ ಗೀತೆಗಳಾದೊಡನೆ ಕಲಿಸುವ ವರ್ಣಗಳನ್ನು ದ್ವೇಷ ಮಾಡಬೇಕಾಗುತ್ತದೆ. ಈ ಮೂರು ಸಂದರ್ಭಗಳಲ್ಲಿ ಈ ಶಬ್ದವು ಒಂದೇ ಮೂಲಾರ್ಥದಿಂದ ಬಂದುದೆಂಬುದನ್ನು ಮನಗಂಡರೆ ಅವಿವೇಕ ಶಾಂತಿಯಾದೀತು. ಉಚ್ಚರಿಸುವ ನಾನಾ ಶಬ್ದಗಳ ಕೆಲವೊಂದು ಮೂಲಭೂತ ಶಬ್ದಾಧಾರ ಭಾಗಗಳನ್ನು ವರ್ಣಿಸುವ ಈ ಅವಿಭಾಜ್ಯ ಇಂಡಿವಿಸಿಬಲ್ ಯೂನಿಟ್ ಆಫ್ ಸೌಂಡ್ ಅಂಶಗಳನ್ನು ವೈಯಾಕರಣರು ವರ್ಣವೆಂಬಂತೆ ಸಂಗೀತಶಾಸ್ತ್ರಜ್ಞರು ರಾಗಗಳ ಮೂಲಭೂತ ಗತಿಕ್ರಮ ಸಂಚಾರದ ಸಂಕ್ಷಿಪ್ತ ಅಡಕ ವರ್ಣನೆಗಳನ್ನು ಒಳಗೊಂಡ ಹಾಡಿಕೆಯ ಅಂಶಗಳಿಗೆ ವರ್ಣ ಎಂದರು. ಹಾಗೆ ಸಮಾಜದ ವಿವಿಧ ವೃತ್ತಿಗಳ ಮೂಲಾಧಾರ ಕನಿಷ್ಠ ವರ್ಣನೆಗೆ ಒಳಪಡುವ ರೀತಿ ನೀತಿಗಳನ್ನು ಇಲ್ಲಿ ವರ್ಣವೆಂದರು. ಉದಾಹರಣೆಗೆ ಕೃಷಿ ಗೋರಕ್ಷ ವಾಣಿಜ್ಯಂ ವೈಶ್ಯಕರ್ಮ ಸ್ವಭಾವಜಂ ಎಂಬ ಗೀತಾವಾಕ್ಯದ ವೈಶ್ಯವರ್ಣದ ವರ್ಣನೆ ನೋಡಿ. ವೈಶ್ಯರೆಲ್ಲರೂ ಈ ಎಲ್ಲವನ್ನೂ ಮಾಡಬೇಕೆಂದು ಅರ್ಥವಲ್ಲ, ಅಥವಾ ಇಂಥ ಒಂದು ವರ್ಗದ ಯಾವುದೇ ವೃತ್ತಿಯ ವರ್ಣನೆಯೇ ಇಲ್ಲಿ ಪ್ರಸ್ತುತ. ಗೋಪಾಲನೂ ಒಕ್ಕಲಿಗನೂ ವಣಿಜನೂ ವೈಶ್ಯನಾದರೆ ಇಂದು ಡೈರಿ ಕೆಲಸ ಮಾಡುವವರು, ಗೊಬ್ಬರ ತಯಾರಕರು, ವಿತರಕರು, ಯಾವುದೇ ಅವಶ್ಯಕ ವಸ್ತುಗಳನ್ನು ಸಮಾಜಕ್ಕೆ ತಂದು ಒದಗಿಸುವವರು, ಬ್ಯಾಂಕ್ ಕೆಲಸಗಾರರು, ವ್ಯವಸಾಯ, ಕಾಲೇಜು, ವಿಶ್ವವಿದ್ಯಾಲಯಗಳು, ಸಂಶೋಧನಾಲಯಗಳು, ಪಶುವೈದ್ಯಶಾಲೆಗಳು, ಇದರ ಅಧಿಕಾರಿಗಳು, ಹಾಲಿನ ಉತ್ಪನ್ನ ಮಾರಾಟಗಾರರು ಇತ್ಯಾದಿ ಎಲ್ಲ ಇದರಲ್ಲಿ ಸೇರಿಬಿಡುತ್ತಾರೆ. ಇದರಲ್ಲಿ ಎಷ್ಟೊಂದು ಜಾತಿಯವರು ಅಡಕವಾದರೆಂಬುದನ್ನು ನೋಡಿದರೆ ವರ್ಣವು ಜಾತೀಯಗಳನ್ನು ಒಳಗೊಳ್ಳಬಲ್ಲ ಒಂದು ಸ್ಥೂಲ ಸಾಮಾಜಿಕ ವೃತ್ತಿ ವರ್ಗದ ವರ್ಣನೆ ಎಂಬುದು ಅರಿವಾಗುತ್ತದೆ. ಎಲ್ಲ ವರ್ಣಗಳಲ್ಲಿಯೂ ಹೀಗೆ. ಇದಕ್ಕೆಲ್ಲ ಸಾಮಾಜಿಕ ಕಾರ್ಯದ ವಿಭಾಗಗಳ ವಿಷಯ ಯಾವುದು ಕಮ್ಮಿಯಲ್ಲ, ಯಾವುದು ಹೆಚ್ಚಲ್ಲ ಎಂಬುದನ್ನು ಮರೆಯಬಾರದು. ಆದರೆ ಈ ದುರ್ಭಾವನೆಗಳು ಕ್ರಮೇಣ ಜನರ ಅವಿವೇಕದಿಂದ ಏರ್ಪಟ್ಟು ಭಾಷೆಯಲ್ಲಿಯೂ ಏರಿ ಕುಳಿತಿವೆ. ತನ್ನ ಕೆಲಸವನ್ನು ಸರಿಯಾಗಿ ಮಾಡದವನನ್ನು ದನ ಕಾಯು ಹೋಗು, ಸಗಣಿ ಬಳಿ ಹೋಗು, ತಲೆಬೋಳಿಸು ಹೋಗು ಇತ್ಯಾದಿ ಬೈಯುವಾಗ ದನ ಕಾಯುವುದು, ಆಕಳ ಸಗಣಿ ಬಳಿಯುವುದು, ಕ್ಷೌರ ಮಾಡುವುದು ಹೀನ ವೃತ್ತಿ ಎಂಬ ಹೀನ ಪ್ರಜ್ಞೆ ಈ ಭಾಷೆಯಲ್ಲಿ ತಿಳಿಯುತ್ತದೆ. ಬೇರಾವ ಕೆಲಸವೂ ದೊರೆಯದವನು, ಬೇರಾರುವುದಕ್ಕೂ ಅನರ್ಹನಾದವನು ಅಧ್ಯಾಪಕ ವೃತ್ತಿಗಿಳಿಯುವಂತೆ ಸಾಮಾಜಿಕ ಪರಿಸ್ಥಿತಿ ಏರ್ಪಟ್ಟರೆ ಎಲ್ಲಾದರೂ ಮೇಷ್ಟ್ರ ಕೆಲಸ ಮಾಡು ಹೋಗು ಎಂಬ ಬೈಗುಳವೂ ಜಾರಿಗೆ ಬಂದು ಬ್ರಾಹ್ಮಣ ವರ್ಣವೂ ತಿರಸ್ಕಾರಕ್ಕೊಳಗಾಗುತ್ತದೆ. ಅಯೋಗ್ಯರೆಲ್ಲ ಹಾಗೆ ಹೊಕ್ಕಲ್ಲವೇ ಕ್ಷತ್ರಿಯ ವರ್ಣದ ಇಂದಿನ ರಾಜಕಾರಣಿಗಳು ಅಪಹಾಸ್ಯಕ್ಕೀಡಾಗುತ್ತಿರುವುದು. ಸೇವೆ ಎಂಬುದೇ ಹೀನ ಕೆಲಸವಾದರೆ ಎಲ್ಲ ವರ್ಣದವರೂ ಹೀನರೇ ಆಗಬೇಕಾಗುತ್ತದೆ. ಏಕೆಂದರೆ ಬಹು ವಿಶಾಲಾರ್ಥದಲ್ಲಿ ಎಲ್ಲ ವೃತ್ತಿಗಳು ಸಮಾಜ ಸೇವೆಯೇ ಆಗಿ ಒಂದು ಬಗೆಯಲ್ಲಿ ಶೂದ್ರವರ್ಣ ಎಂದು ಇಂದು ನಿಸ್ಸಂಕೋಚವಾಗಿ ಹೇಳಬರುವುದು ದುಡಿದು ಉಣ್ಣುವುದೇ ಮರ್ಯಾದೆಗೆ ಕಮ್ಮಿ ಎಂಬ ಭಾವನೆ ಇದ್ದ ಕಾಲಗಳಲ್ಲಿ ಹಾಗೆ ದುಡಿಯುವವನನ್ನು ಅಯ್ಯೋ ನಿನಗೆ ದುಡಿದುಣ್ಣುವ ಕಾಲ ಬಂದಿತೇ ಎಂಬ ಬೈಗಳವೂ ಎದ್ದುದುಂಟು. ನಮ್ಮ ಪ್ರಸಿದ್ಧ ಕವಿಗಳೊಬ್ಬರು ಬ್ರಿಟಿಷರು ಭಾರತಕ್ಕೆ ಬರದೇ ಇದ್ದಿದ್ದರೆ, ಆಂಗ್ಲ ಶಾಲೆಗಳೇ ಇರದಿದ್ದರೆ ನಾನು ಸಗಣಿ ಬಳಿಯುತ್ತಾ ಇರುತ್ತಿದ್ದೆ ಎಂದು ಹೇಳಿಕೆ ನೀಡಿ ಗೋಪಾಲನ ವೃತ್ತಿಯನ್ನು ಹೀನವೆಂದು ಟೀಕಿಸಿದರು. ಅವರ ಒಲವು ಇತ್ತ ಇರದುದು ಬೇರೆ ವಿಷಯ. ಅವರು ನನಗೆ ಒಲವಿಲ್ಲದ್ದೆಲ್ಲ ಹೀನವೃತ್ತಿಯೇ ಎನ್ನಲು ನಾನಾರು ಎಂದು ಯೋಚಿಸಲಿಲ್ಲ. ವರ್ಣದ ದುರುಪಯೋಗದ ಟೀಕಾಕಾರರೇ ಹೀಗೆ ದುರುಪಯೋಗಿಸುವ ಪರಿಸ್ಥಿತಿ ಏರ್ಪಟ್ಟೆ ನಮಗೆ ನಾವು ಪರಕೀಯರಾಗಿ ಬಿಟ್ಟಿದ್ದೇವಲ್ಲವೇ? ಎಲ್ಲ ವೃತ್ತಿಗಳಲ್ಲಿ ವ್ಯಕ್ತಿಗಳಲ್ಲಿ ಆದಾಯ, ಸುಖ, ತೃಪ್ತಿ, ಸಾಮಾಜಿಕ ಗೌರವ ಸಮವಾಗಿ ಏರ್ಪಟ್ಟರೆ ರಾಮರಾಜ್ಯ ಈಗಲೂ ಉದಿಸಿ ಬರಲಾರದೆ ಮಾಡಿ ನೋಡಿ. ರಾಷ್ಟ್ರಾಧಿಪತಿ, ಪ್ರಧಾನಮಂತ್ರಿಗಳಿಂದ ಹಿಡಿದು ಕೂಲಿ ಕೆಲಸಗಾರ, ರೈತರ, ರೈಲ್ವೆ ಪೋರ್ಟರ್ನ ತನಕ ಒಂದೇ ಸಂಬಳ ಏರ್ಪಡುವಂತೆ ವ್ಯವಸ್ಥೆ ಏರ್ಪಟ್ಟರೆ ಅಯೋಗ್ಯರು ತಮಗುಚಿತವಲ್ಲದ ಆದರೆ ಹೆಚ್ಚು ಹಣ ಮರ್ಯಾದೆ ಗಳಿಸಿಕೊಡುವ ವೃತ್ತಿಗಳಿಲ್ಲದ ಆ ಪರಿಸ್ಥಿತಿಯಲ್ಲಿ ತಮ್ಮ ತಮ್ಮ ಒಲವಿನ ವೃತ್ತಿಗಳನ್ನೇ ಖಂಡಿತವಾಗಿ ಅವಲಂಬಿಸುತ್ತಾರೆ. ಇದು ಶತಶಃ ಸತ್ಯ. ಬ್ರಹ್ಮಣಾಃ ಕ್ಷತ್ರಿಯಾ ವೈಶ್ಯಾಃ ಶೂದ್ರಾ ಲೋಭ ವಿವರ್ಜಿತಾಃ ಸ್ವಕರ್ಮಸು ಪ್ರವರ್ತಂತೆ ತುಷ್ಟಾಸ್ಮೈರೇವ ಕರ್ಮಭಿಃ. ಯುದ್ಧಕಾಂಡದ 131ನೇ ಸರ್ಗ 141ನೇ ಶ್ಲೋಕ ಎಂಬ ರಾಮರಾಜ್ಯ ವರ್ಣನೆಯಲ್ಲಿ ಯಾರಿಗೂ ಲೋಭವಿಲ್ಲದ್ದನ್ನು, ಎಲ್ಲರಿಗೂ ವೃತ್ತಿಯ ಮೂಲಕ ಸುಖ ಸಂತೃಪ್ತಿ ಇದ್ದುದನ್ನು ಮಹರ್ಷಿ ಚೆನ್ನಾಗಿ ಸೂಚಿಸಿದ್ದಾನೆ. ಬಾಲಕಾಂಡದ ಆದಿಯಲ್ಲಿ ನಾರದರಿಂದ ವಾಲ್ಮೀಕಿ ಮುನಿಗೆ ಉಪದಿಷ್ಟವಾದ ಸಂಕ್ಷೇಪ ರಾಮಾಯಣದ ಕೊನೆಯಲ್ಲಿ ಬರುವ ಈ ಭವಿಷ್ಯತ್ ಸೂಚಕ ಆಗಿನ್ನೂ ರಾಮಕಥೆ ಮುಗಿಯದಿದ್ದರಿಂದ ರಾಮರಾಜ್ಯ ವರ್ಣನೆಯಲ್ಲೂ ಚಾತುರ್ವರ್ಣಂಚ ಲೋಕೇಸ್ಮಿನ್ ಸ್ವೇ ಸ್ವೇ ಧರ್ಮೇ ನಿಯೋಕ್ಷತಿ ಬಾಲಕಾಂಡದ 1ನೇ ಸರ್ಗದ 96ನೇ ಶ್ಲೋಕ ಇದನ್ನೇ ಸೂಚಿಸಿದೆ. ಒಲವಿಗುಚಿತ ವೃತ್ತಿ ಯಾವುದೆಂದು, ಯಾವುದರಲ್ಲಿ ಹೆಚ್ಚು ಲಾಭವೆಂದು ಯಾರೂ ಕೇಳಿಕೊಳ್ಳಬೇಕಾದ ಅವಶ್ಯಕತೆಯೇ ಇಲ್ಲದ ಕಾಲ ಅದಾಗಿತ್ತೆಂದು ತಿಳಿದು ಬರುತ್ತದೆ. ತನ್ನ ವೃತ್ತಿ ತನಗೆ ಕಟ್ಟಿಟ್ಟದ್ದೇ ಎಂಬ ವಿಶ್ವಾಸವಿದ್ದ ಕಾಲದಲ್ಲಿ ನಿರುದ್ಯೋಗ ಸಮಸ್ಯೆಯಾಗಲಿ, ವೃತ್ತಿಯ ಅದಲು ಬದಲು ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಎಂಬ ಕಲ್ಪನೆಯಾಗಲಿ ಹೇಗೆ ಬರಬೇಕು? ಯಂತ್ರಯುಗ ಸೃಷ್ಟಿಸಿದ ಭೂತಗಳು ಇವು ಅಲ್ಲವೇ? ಮನುಷ್ಯನ ಅಡಗದ ದಾಹವನ್ನು, ಕೃತಕ ಸುಖ ಸಾಧನದ ಹಂಬಲವನ್ನು, ದಿಢೀರನೇ ಕುಬೇರನಾಗುವ ಪ್ರಯತ್ನ ಪ್ರವೃತ್ತಿಗಳನ್ನು, ದುಡಿಮೆಯನ್ನೇ ಕೀಳೆಂದು ಕಾಣುವ ನಿಲುವನ್ನು ಮಾತ್ರ ಪರಮೋಚ್ಚ ನಾಗರಿಕತೆಯ ಮಾನದಂಡವನ್ನಾಗಿ ಮಾಡಿ ಅಳೆದಾಗ ತೃಪ್ತಿಯ, ಸುಖದ, ನೆಮ್ಮದಿಯ ಕಾಲುಗಳು ಪ್ರಗತಿಯೇ ನಿಂತ ಸ್ಟಾಗ್ನೆಂಟ್ ಕಾಲಗಳಾಗಿ ಕಂಡರೆ ಯಾರ ತಪ್ಪು? ಈ ಬಗೆಯ ದುಷ್ಟ ಶಬ್ದಜಾಲಗಳನ್ನು, ಹಾನಿಕರ ಕಲ್ಪನೆಗಳನ್ನು ಸೃಷ್ಟಿಸಿದವರಿಗೆ ಏನು ಶಿಕ್ಷೆ ಕೊಡೋಣ? ಶ್ರೀರಾಮಾಯಣದಲ್ಲಿ ರಾಮರಾಜ್ಯ ಉದಿಸುವ ಮೊದಲು ಈ ವರ್ಣ ವ್ಯವಸ್ಥೆ ಹೇಗಿತ್ತೆಂದು ಗಮನಿಸಿದರೆ ಅದೂ ಒಂದು ಧ್ಯೇಯಾತ್ಮಕ ಕಲ್ಪನೆಯೇ ಆಗಿದ್ದು ಅಪರಿಪೂರ್ಣವಾಗಿತ್ತೆಂದೇ ತಿಳಿಯಬರುತ್ತದೆ. ಅಂತರ್ವರ್ಣ ವಿವಾಹ ನಡೆಯುತ್ತಿತ್ತು ಎಂಬುದಕ್ಕೆ ದಶರಥ ತಿಳಿಯದೇ ಕೊಂದ ಮುನಿ ಬಾಲಕನ ತಂದೆ ತಾಯಿಗಳೇ ಸಾಕ್ಷಿಯಾಗುತ್ತಾರೆ. ಆ ತಂದೆ ವೈಶ್ಯ, ತಾಯಿ ಶೂದ್ರಳು ಎಂದು ಆ ಬಾಲಕನೇ ಹೇಳುತ್ತಾನೆ. ಅಯೋಧ್ಯಾಕಾಂಡದ 63ನೇ ಸರ್ಗ 51ನೇ ಶ್ಲೋಕ. ಅಂದರೆ ಆ ಬಾಲಕ ಕರ್ಣನೆಂಬ ಉಪವರ್ಣದವನಾಗುತ್ತಾನೆ. ಆಗ ಇವರು ಗೌರವದಿಂದಲೇ ಬಾಳಿ ವಾನಪ್ರಸ್ಥರಾಗಿಯೂ ಇದ್ದರು. ವಾಲ್ಮೀಕಿ ಮುನಿ ಈ ಪ್ರಕರಣವನ್ನು ಗೌರವದಿಂದಲೇ ಬರೆದಿದ್ದಾನೆ. ಇಂತಹ ವಿವಾಹಗಳು ಬಹು ಅಪರೂಪವಾಗಿದ್ದವೆನ್ನಬೇಕು. ಶಬರಿ ಪ್ರಸಂಗವೂ ಅಷ್ಟೇ. ಅವಳ ಹೆಸರೇ ಗೊತ್ತಿಲ್ಲ. ಶಬರಿ ಎಂದರೆ ಕ್ಷತ್ರಿಯ ಸ್ತ್ರೀಯಲ್ಲಿ ವೈಶ್ಯ ಪುರುಷನಿಂದ ಜನಿಸಿದ ಪ್ರತಿಲೋಮ ಕ್ರಮದ ಸಂತಾನದವರು. ಇವರಿಗೆ ಜೇನನ್ನು, ಅರಣ್ಯಕ ಹಣ್ಣು ಹಂಪಲುಗಳನ್ನು ಮರಗಳಿಂದ ಇಳುಹಿ ಮಾರಿ ಜೀವಿಸುವ ವೃತ್ತಿ ಅಂದು ಇರುತ್ತಿತ್ತು. ಪೂರ್ವ ಮೀಮಾಂಸಾ ಸೂತ್ರಗಳ ಭಾಷ್ಯ ಬರೆದ ಶಬರಸ್ವಾಮಿಗಳ ಹೆಸರನ್ನು ನೋಡಿದರೆ ಸಂದೇಹ ಬರುವಂತಿಲ್ಲವೇ? ಇವರು ಪ್ರಾಯಃ ಕ್ರಿಸ್ತಶಕ 4-5ನೇ ಶತಕದವರು ಎಂದು ಕಾಣುತ್ತದೆ. ಈ ಶಬರಿಯು ಮತಂಗ ಮುನಿಗಳ ಆಶ್ರಮದಲ್ಲಿರುತ್ತಾ ಅವರ ಸೇವೆಯಲ್ಲಿ ಕಾಲ ಕಳೆದವಳೆಂದು ಶ್ರೀರಾಮಾಯಣ ಹೇಳುತ್ತದೆ. ಶಬರ, ಕಿರಾತ, ಪುಳಿಂದರೆಂಬುವರು ಮ್ಲೇಂಛರೆಂದು ಅಮರಕೋಶ ಹೇಳುತ್ತದೆ. ಮತಂಗ ಶಬ್ದಕ್ಕೆ ಆನೆ ಎಂಬ ಅರ್ಥವಿರುವಂತೆ ಚಂಡಾಲ ಎಂಬ ಅರ್ಥವಿದೆ ಶಬ್ದಾರ್ಥ ಕಲ್ಪತರುವಿನಲ್ಲಿ. ಶಬರಿ ಎಂಬುವಳು ಈ ಮುನಿಗಳ ಹೆಸರೂ ಜಾತಿವಾಚಕವೇ ಎಂಬ ಸಂದೇಹ ಅನೇಕರನ್ನು ಕಾಣುತ್ತದೆ. ಬ್ರಾಹ್ಮಣ ಸ್ತ್ರೀಯರಲ್ಲಿ ಶೂದ್ರನಿಗೆ ಹುಟ್ಟಿದ ಸಂತಾನಕ್ಕೆ ಧರ್ಮಶಾಸ್ತ್ರದಲ್ಲಿ ಈ ಹೆಸರುಂಟು. ಮತಂಗರು ಜಾತಿಯಿಂದ ಹೀಗೆ ಕೆಳಗಿನವರಾಗಿದ್ದು, ಶಬರಿ ಅವರ ಶಿಷ್ಯೆಯಾಗಿದ್ದು, ಶ್ರೀರಾಮಚಂದ್ರ ಆ ಆಶ್ರಮದಲ್ಲಿ ಆತಿಥ್ಯ ಸ್ವೀಕರಿಸಿದ ಪ್ರಸಂಗಕ್ಕೆ ಈಗ ವಿಶಾಲಾರ್ಥ ಉಂಟಾಗಿ ಅವನು ಪತಿತರನ್ನೂ ಪಾವನ ಮಾಡುವನೆಂಬುದು ಸಾರ್ಥಕವಾಗುತ್ತದೆ. ಶಬರಿಯನ್ನು ವಾಲ್ಮೀಕಿ ಮುನಿಯು ಪದೇ ಪದೇ ಶ್ರಮಣೀ ಎಂದು ಕರೆದಿದ್ದಾನೆ. ಶ್ರಮಣರೆಂದರೆ ಇಂದು ಒಂದು ನಿರ್ದಿಷ್ಟ ಅವೈದಿಕ ಧರ್ಮದವರೆಂಬ ತಿಳುವಳಿಕೆ ಇದೆ. ವೇದದಲ್ಲೇ ಬರುವ ವಾತರ ಶನರರು ಶ್ರಮಣರು, ಸರಳ ಜೀವಿಗಳಾದ ವಾನಪ್ರಸ್ಥರು. ಅವರು ವರ್ಣಬಾಹಿರರೋ ಅವೈದಿಕರೋ ವ್ರತಭ್ರಷ್ಟರೋ ಇರಲಿಲ್ಲ. ರಾಮಾಯಣ ಕಾಲದಲ್ಲೇ ಶ್ರಮಣ ಧರ್ಮ ಇತ್ತು ಎಂದು ಗ್ರಹಿಸುವವರು ವೇದೋಕ್ತ ಶ್ರಮಣರೂ ಇದ್ದರೆಂಬುದನ್ನು ನೆನೆದರೆ ಈ ವ್ರತನಿಷ್ಠ ವೈದಿಕ ವಾನಪ್ರಸ್ಥದ ಸ್ಫೂರ್ತಿಯಿಂದಲೇ ಆಮೇಲಿನ ಪ್ರಸಿದ್ಧಿಯ ಶ್ರಮಣ ಧರ್ಮೀಯರು ಉದಿಸಿದರೆ ಎಂಬ ಸಂದೇಹ ಬರುವುದು ನ್ಯಾಯವಾಗಿದೆ. ರಾಮನಿಗೆ ಶಬರಿಯಲ್ಲಿದ್ದ ಗೌರವ ಅದ್ಭುತ. ಗುಹನಲ್ಲೂ ಅಷ್ಟೇ. ಇವನು ನಿಷಾದ. ವೇದ ಇವರನ್ನು ಪಂಚಮರು ಎನ್ನುತ್ತದೆ. ಆದರೂ ಯಾಗಗಳಲ್ಲಿ ಇವರಿಗೆ ಸ್ಥಾನವಿತ್ತು. ಗುಹನಂತೂ ರಾಮನಿಗೆ ಆತ್ಮಸಮಃ ಸಖ ಆಗಿದ್ದನೆಂದು ರಾಮಾಯಣ ಹೇಳುತ್ತದೆ. ರಾಮ ಇವನನ್ನು ಆಲಂಗಿಸಿದ್ದಲ್ಲದೆ ತಮ್ಮನೆಂದು ಪರಿಗ್ರಹಿಸಿದ್ದು ಪ್ರಸಿದ್ಧ. ಪಶು ಪಕ್ಷಿಗಳನ್ನು ಕೊಂದು ತಿನ್ನುವ ಈ ವೃತ್ತಿಯ ಗುಹನಿಗೆ ಗಂಗೆಯಲ್ಲಿ ನಾವೆ ನಡೆಸುವ, ಅಯೋಧ್ಯ ಪ್ರಾಂತವನ್ನು ರಕ್ಷಿಸುವ ಸ್ಥಪತಿ ಪದವಿ ಇತ್ತು. ಇದೆಲ್ಲವನ್ನೂ ಗಮನಿಸಿದರೆ ವರ್ಣಸಂಕರವೂ ಜಾತಿಗಳ ಜಾಲವೂ ಇದ್ದರೂ ಸಹ ಗುಣದಿಂದ ಆಗ ವ್ಯಕ್ತಿಗಳಿಗೆ ಪೂಜ್ಯತೆ ಇದ್ದುದು ಸ್ಪಷ್ಟವಾಗಲಾರದೆ. ರಾಮರಾಜ್ಯದಲ್ಲಿ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು ಎಂಬುದನ್ನು ಈಗ ಕೇಳಿದ್ದು. ಮುಂದಿನ ಭಾಗದಲ್ಲಿ ರಾಮರಾಜ್ಯದ ಆರ್ಥಿಕ ವ್ಯವಸ್ಥೆಯನ್ನು ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.